Hello everyone, welcome back to my YouTube channel. ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಏನೇ ಇದ್ದರೂ ಕಮೆಂಟ್ ಕೂಡ ಮಾಡಬಹುದು. ನಾನಿವತ್ತು ವಿಡಿಯೋ ಮಾಡ್ತಿರೋದು ಪುಟ್ಟ ಮಕ್ಕಳಿಗೆ, ಅಂದರೆ ನ್ಯೂ ಬಾರ್ನ್ ಬೇಬೀಸ್ಗೆ ಮೋಷನ್ ಮಾಡಬೇಕಂದ್ರೆ ತುಂಬಾ ಕಷ್ಟಪಡ್ತಾ ಇರ್ತಾರೆ, ಮುಕ್ಕಿರಿತಾ ಇರ್ತಾರೆ, ಒಂದೊಂದು ಸಲ ಅಳ್ತಾ ಇರ್ತಾರೆ, ಕಿರಿಕಿರಿ ಆಗ್ತಾ ಇರುತ್ತೆ ಅವ್ರಿಗೆ. ಸೊ ಆ ಟೈಮಲ್ಲಿ ನಾವು ಮನೆಯಲ್ಲೇ ಮಾಡ್ಬೋದಾದಂಥ ಒಂದು ಮನೆ ಮದ್ದನ್ನು ನಾನು ಈ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ, ಯಾವ ರೀತಿ ಮಾಡೋದು ಅಂತ. ನಾನಿವಾಗ ಹಾಕ್ತಿರುವಂಥದ್ದು 5 ಮಂತ್ಸ್ ಬೇಬಿಗೆ. ಸೊ ಇದು ಅರಳೆಲೆ. ಈ ರೀತಿ ಅರಳೆಲೆಯನ್ನು ತಗೋಬೇಕು. ಅರಳೆಲೆ ಇಲ್ಲ ಅಂದರೂ ಕೂಡ ವೀಳ್ಯದೆಲೆನೂ ಕೂಡ ಬಳಸ್ಬೋದು. ಇದೇ ರೀತಿ ಎಫೆಕ್ಟಿವ್ ಆಗಿರುತ್ತೆ. ಅಜೀರ್ಣ ಆಗಿರ್ಬೋದು, ಮಕ್ಕಳಿಗೆ ತುಂಬ ಹೀಟ್ ಆಗಿರ್ಬೋದು, ಮೋಷನ್ ಮಾಡೋಕ್ಕೆ ತುಂಬ ಕಷ್ಟಪಡ್ತಾ ಇರ್ಬೋದು, ಮುಕ್ಕಿರಿತಾ ಇರ್ಬೋದು, ಇದೆಲ್ಲಕ್ಕೂ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ. 100% ವರ್ಕ್ ಆಗುತ್ತೆ. ಮತ್ತು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಕೆಲವೊಬ್ರು ಡಾಕ್ಟರ್ಸ್ ಕೂಡ ಇದನ್ನು ಸಜೆಸ್ಟ್ ಮಾಡ್ತಾರೆ. ನಾವು ತುಂಬ ಪುಟ್ಟ ಮಕ್ಕಳು, ಇವಾಗ 2 ಮಂತ್ಸ್ 3 ಮಂತ್ಸ್ ಮಕ್ಕಳನ್ನ, 2 ಮಂತ್ಸ್ 3 ಮಂತ್ಸ್ ಮಕ್ಕಳನ್ನೇ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದ್ರಿಂದ ಅವರು 2-3 ಥರ ಸಿರಪ್ ಎಲ್ಲ ಕೊಡ್ತಾರೆ, ಟಾನಿಕ್ಸ್ ಎಲ್ಲ ಕೊಡ್ತಾರೆ. ಅದರಿಂದ ಮಕ್ಕಳಿಗೆ ಅದೇ ಅಡಿಕ್ಟ್ ಆಗುತ್ತೆ. ಅದೇ ಥರನೇ ನಾವು ನೆಕ್ಸ್ಟ್ ಟೈಮ್ ಮಾಡಬೇಕಾಗತ್ತೆ. ಮನೆ ಚಿಕ್ಕ ಚಿಕ್ಕ ಈ ಥರ ಮನೆ ಮದ್ದುಗಳನ್ನು ಟ್ರೈ ಮಾಡೋದ್ರಿಂದ ತುಂಬ ಈಸಿಯಾಗಿ ಸಾಲ್ವ್ ಆಗುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ನಾನು ನನ್ನ ಮಗುಗೆ 1 ಮಂತ್ ಆದಮೇಲೆ ಶುರು ಮಾಡಿದ್ದು. ಇವಾಗ ನಮ್ಮ ಪಾಪುಗೆ 5 ಮಂತ್ಸು. ಅವಳು ತುಂಬ ಚೆನ್ನಾಗಿ ಮೋಷನ್ ಮಾಡ್ತಾಳೆ. ಇದು ಹಾಕಿದ ನೆಕ್ಸ್ಟ್ ಡೇ 2ರಿಂದ 3 ಸಲ ನೀಟಾಗಿ ಮೋಷನ್ ಹೋಗ್ತಾಳೆ. ಯಾವುದೇ ರೀತಿ ಅಳೋದಿಲ್ಲ, ಕಿರಿಯೋದಿಲ್ಲ. ಎಸ್ಪೆಷಲಿ ನಾನ್ ವೆಜ್ ಎಲ್ಲ ತಿಂದಾಗ, ನೆಕ್ಸ್ಟ್ ನಾನ್ ವೆಜ್ ತಿಂದಿರ್ತೀವಲ್ವ, ಆವಾಗ ನೈಟು ಇದನ್ನು ಹಾಕೇ ಹಾಕ್ತಾರೆ ನಮ್ಮ ಮನೆಗಳಲ್ಲಿ ಪಾಪುಗೆ. ಇದಕ್ಕೆ ಅರಳೆಲೆ ತಗೊಂಡು ಅರಳೆಲೆಗೆ ಸ್ವಲ್ಪ ಕೈ ಎಣ್ಣೆ, ಅಂದರೆ ಹರಳೆಣ್ಣೆನ ಹಚ್ಚಿ ಈ ಥರ ದೀಪದ ಸಹಾಯದಿಂದ ಅದನ್ನು ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿಕೊಂಡು ಅದ್ರ ಮೇಲೆ ಇದಕ್ಕೆ ಮಣ್ಣಿನ ದೀಪ ನಾವು ತೊಗೊಂಡಿದ್ದೀವಿ, ಮಣ್ಣಿನ ದೀಪನೇ ತೊಗೋಬೇಕು ಅಂತ ಏನಿಲ್ಲ, ನೀವು ಯಾವ ದೀಪ ಬೇಕಂದ್ರೂ ತೊಗೋಬಹುದು. ಈ ಥರ ಫುಲ್ಲು ಎಲೆನ ನೀಟಾಗಿ ಬಿಸಿ ಮಾಡ್ಕೋಬೇಕು. ಆ ಎಲೆ ಬಿಸಿ ಆದಮೇಲೆ ಅದ್ರ ಮೇಲೆ ಕಪ್ಪುಗೆ ಮಸಿ ಫಾರ್ಮ್ ಆಗಿರುತ್ತೆ, ಅದನ್ನು ಸ್ವಲ್ಪ ಒರೆಸ್ಕೋಬೇಕು. ಹಾಗೆ ಎಲೆನ ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಅಂದರೆ ತುಂಬ ಬಿಸಿ ಇರೋದನ್ನ ಹಾಕಿದ್ರೆ ಮಗುಗೆ ನೋವಾಗುತ್ತಲ್ವ, ಸ್ವಲ್ಪ ಥಂಡಿ ಆದಮೇಲೆ, ಆದರೆ ಸ್ವಲ್ಪ ಬೆಚ್ಚಗಿರಬೇಕು. ಆವಾಗ ಈ ರೀತಿ ಮಗುವಿನ ಹೊಟ್ಟೆ ಮೇಲೆ ಹಾಕಬೇಕು. ನೋಡಿ, ಇದಕ್ಕೆ ಇನ್ನೂ ಗ್ಯಾಪ್ ಇದೆ ಅಲ್ವಾ, ಅದಕ್ಕೆ ಫುಲ್ ಹೊಟ್ಟೆ ಭಾಗಕ್ಕೆ ಪೂರ್ತಿಯಾಗಿ ಹಾಕಬೇಕು. ಅದಕ್ಕೋಸ್ಕರ ಇವಾಗ ನಮ್ಮಮ್ಮ ಇನ್ನೊಂದು ಎಲೆನ ಕಾಯಿಸ್ಕೊತಾ ಇದ್ದಾರೆ, ತೋರಿಸ್ತೀನಿ ನೋಡಿ. ಅದೇ ರೀತಿ ಸೇಮ್ ಸ್ವಲ್ಪ ಹರಳೆಣ್ಣೆ ಯೂಸ್ ಮಾಡಬೇಕು ಇದಕ್ಕೆ, ಕೊಕೊನೆಟ್ ಆಯಿಲ್ ಅದೆಲ್ಲ ಯೂಸ್ ಮಾಡಬಾರ್ದು. ಹರಳೆಣ್ಣೆನೇ ಹಾಕಿ ಈ ಥರ ಬಿಸಿ ಮಾಡೋದ್ರಿಂದ ಮಕ್ಕಳಿಗೆ ತುಂಬ ತಂಪಾಗುತ್ತೆ, ಬಾಡಿ ಹೀಟ್ ಆಗಿದ್ರೆ ಈಸಿಯಾಗಿ ಮೋಷನ್ ಮಾಡ್ತಾರೆ. ಮುಂಚೆ ಎಲ್ಲ ಮಕ್ಕಳಿಗೆ ಹೊಟ್ಟೆಗೇನೆ ಹರಳೆಣ್ಣೆ ಕುಡಿಸ್ತಾ ಇದ್ರು, ಬಟ್ ಇವಾಗ ಯಾರು ಕುಡಿಸಲ್ಲ ಅಲ್ವಾ. ಸೊ ಈ ರೀತಿ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ, ಈಸಿಯಾಗಿ ಮೋಷನ್ ಪಾಸ್ ಮಾಡ್ತಾರೆ.
ಈ ರೀತಿ ಬಿಸಿ ಮಾಡಿಕೊಂಡು ಅದನ್ನು ಒಂದ್ಸಲ ಬಟ್ಟೆನಲ್ಲಿ ಒರೆಸ್ಕೊಂಡು ಮಗುಗೆ ಬೆಚ್ಚಗಿರ್ಬೇಕಂದ್ರೆ ಹಾಕಿ. ಇದು ಎಸ್ಪೆಷಲಿ ನೈಟ್ ಟೈಮ್ ಹಾಕ್ಬೇಕು ಮಕ್ಕಳಿಗೆ, ಯಾಕೆಂದರೆ ಮಲ್ಕೊಂಡಿರ್ತಾರಲ್ಲ, ಚೆನ್ನಾಗಿ ನಿದ್ದೆ ಮಾಡ್ತಿರ್ತಾರಲ್ವ, ಅವಾಗ ಹಾಕಿದ್ರೆ ಇದು ಮಿನಿಮಮ್ ಒಂದು ಅರ್ಧ ಗಂಟೆನಾದರೂ ಇರಬೇಕು, ಮಗು ಹೊಟ್ಟೆ ಮೇಲೆ ಅರ್ಧ ಗಂಟೆನಾದರೂ ಇರಬೇಕು. ಆಮೇಲೆ ನೀವು ಬೇಕಂದ್ರೆ ತೆಗೆದ್ಬಿಡ್ಬೋದು. ಅರ್ಧ ಗಂಟೆ 1 ಅವರ್ ಆದಮೇಲೆ ನೀವು ತೆಗೆದ್ಬಿಡ್ಬೋದು, ಯಾಕೆಂದರೆ ಅದು ಡ್ರೈ ಆಗುತ್ತೆ, ಅವಾಗ ಮಕ್ಳಿಗೆ ಸ್ವಲ್ಪ ಕಿರಿಕಿರಿ ಆಗುತ್ತಲ್ವ. ಸೊ ನೀವು ತೆಗೆದ್ಬಿಟ್ರೆ ಆಗುತ್ತೆ. ಈ ಥರ ಹಾಕ್ಬೋದು. ಈ ಥರ ಹಾಕಿ, ಇಲ್ಲಾಂದ್ರೆ ಅದ್ರ ಮೇಲೆ ನೀವು ಒಂದು ಬಟ್ಟೆ ಹಾಕಿ ಅದನ್ನು ನೀಟಾಗಿ ಸುತ್ತಿ ಕವರ್ ಮಾಡ್ಬೋದು. ನೋಡಿ, ಈ ಥರ ಮಾಡೋದ್ರಿಂದ ಮಕ್ಕಳಿಗೆ ಈಸಿಯಾಗಿ ಮೋಷನ್ ಹೋಗುತ್ತೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಮಗುಗೆ ಬಾಡಿ ಹೀಟ್ ಆಗಿದ್ರೆ, ಅಜೀರ್ಣ ಆಗಿದ್ರೆ, ಮಲಬದ್ಧತೆ ಇದ್ದರೆ ಖಂಡಿತವಾಗ್ಲೂ 100% ಕಡಿಮೆ ಆಗುತ್ತೆ, ಇದು ವರ್ಕ್ ಆಗುತ್ತೆ. ಈ ಹೋಮ್ ರೆಮಿಡಿನ ಎಲ್ಲರೂ ಟ್ರೈ ಮಾಡಿ. ಇದೇ ರೀತಿ ಪುಟ್ಟ ಮಕ್ಕಳಿಗೆ, ನ್ಯೂ ಬಾರ್ನ್ ಬೇಬೀಸ್ಗೆ ಏನಾದರೂ ಮನೆಮದ್ದುಗಳು ಬೇಕು ಅಂದರೆ ಕಮೆಂಟ್ ಮಾಡಿ. ನನಗೆ ಗೊತ್ತಿದ್ದರೆ ನಾನು ನಮ್ಮ ಮಗುಗೆ ಏನು ಟ್ರೈ ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಈ ವಿಡಿಯೋನ ಯಾರು ಕೊನೆವರೆಗೂ ನೋಡಿದ್ರು ತುಂಬಾ thank you, thank you so much.